Audio Jungle.
ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಅಣ್ಣಯ್ಯನವರು, ವಿಭಾಗೀಯ ಸಂಚಾಲಕರಾಗಿರ್ತಕ್ಕಂಥ ಮಂಜುನಾಥ್ ಅಣ್ಣಯ್ಯನವರು ಮತ್ತು ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಡಿ ಜಿ ಸಾಗರ್. ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಸಂವಿಧಾನವನ್ನು ಜಾರಿಗೆ ಬಂದು ಎಪ್ಪತ್ತೆಂಟು ವರ್ಷಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಇವತ್ತು ನಾವು ಏನು ಹತ್ತೊಂಬತ್ತು ನೂರ ಐವತ್ತು ಇಪ್ಪತ್ತಾರು ಜನವರಿ ಸಂವಿಧಾನವನ್ನು ನಾವು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಜಾರಿಯಾಗಿರ್ತಕ್ಕಂಥ ದಿನದಿಂದ ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡು ದೇಶದ ಎಲ್ಲ ನಾಗರಿಕರು ಒಂದು ಸಮಾನತೆ ಮತ್ತು ಸಹಿಷ್ಣುತೆ ಮತ್ತು ಸೋದರತೆ ಮತ್ತು ಭಾತ ಭಾತೃತ್ವದ ಆಧಾರದ ಮೇಲೆ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿ ಸಂವಿಧಾನದ ಆಶಯ ಅನುಗುಣವಾಗಿ ಸರ್ಕಾರಗಳು ಮತ್ತು ವಿವಿಧ ರೀತಿಯಾಗಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರಗಳು ಆಡಳಿತ ನಡೆಸ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಅಸಮಾನತೆ ವ್ಯವಸ್ಥೆ ಮೇಲೆ ನಿಂತಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಕೆಲವು ಸಂಘಟನೆಗಳು ಸಾಮಾಜಿಕ ಸಮಾನತೆಯೇ ಬೇಕು, ಸೌಹಾರ್ದತೆ ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಬದುಕಬೇಕು, ವ ಭಾತೃತ್ವವಾಗಿ ಬದುಕಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡಾಗ ಇನ್ನೂ ಕೆಲವು ಸಂಘಟನೆಗಳು ಸಮಾಜದಲ್ಲಿ ತಮ್ಮ ಒಂದು ಸಂಸ್ಕೃತಿಯನ್ನು ಹೇರಬೇಕು, ತಮ್ಮ ಒಂದು ಏನು ತಮ್ಮ ಅನಿಸಿಕೆ ಮತ್ತು ತಮ್ಮ ಧರ್ಮ, ತಮ್ಮ ನಂಬಿಕೆಯನ್ನು ಇಡೀ ಸಮಾಜನ ಒಪ್ಪಬೇಕು ಅಂತಕ್ಕಂಥ ಒತ್ತಾಯಪೂರ್ವಕವಾಗಿರ್ತಕ್ಕಂಥ ಕೆಲವು ಸಂಘಟನೆಗಳು. ಅಂಥ ಸಂಘಟನೆಗಳಲ್ಲಿ ಇವತ್ತು ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ಸಂಘಟನೆ ಇವತ್ತು ಇಡೀ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಆರ್ ಎಸ್ ಎಸ್ ಅನ್ನು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರು ವರ್ಷ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಇಡೀ ರಾಷ್ಟ್ರವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷನೇ ಎಪ್ಪತ್ತು ವರ್ಷಗಳ ಸುಮಾರು ಆಸ್ಪಾಸಿನಲ್ಲಿ ಆಳಿರ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಕೂಡ ಆರ್ ಎಸ್ ಎಸ್ ಅನ್ನು ತನ್ನ ಭಾವಗಳನ್ನು ಚಾಚಿ, ತನ್ನ ಬೇರು ಬೇರುಗಳನ್ನು ಭದ್ರಪಡಿಸಿಕೊಂಡು, ತನ್ನ ಹಿಜಂಡ ಅಜೆಂಡವನ್ನು, ತಮ್ಮ ಹಿಂದುತ್ವವಾದನ್ನು, ತಮ್ಮ ಬ್ರಾಹ್ಮಣ್ಯಶಾಹಿ ವ್ಯವಸ್ಥೆಯನ್ನು ಎಲ್ಲರ ಮೇಲೆ ಹೇರ್ತಕ್ಕಂಥ ಅಸಮಾನತೆ ವ್ಯವಸ್ಥೆಯನ್ನು ಹೇರ್ತಾ ಬಂದಿರತಕ್ಕಂಥ ಒಂದು ವಿಷವೃಕ್ಷವಾಗಿರ್ತಕ್ಕಂಥ ಆರ್ ಎಸ್ ಎಸ್ ಅಂತ ಒಂದು ಸಂಘಟನೆ ಇವತ್ತು ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಾಲ ಬಿಚ್ಚಿರ್ತಕ್ಕಂಥದ್ದು ಇವತ್ತು ಮೂರ್ನಾಲ್ಕು ದಿವಸಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕೂಡ ಆರ್ ಎಸ್ ಎಸ್ಸು ಪಥಸಂಚಲನ ನಡೆಸ್ತು. ಪಥಸಂಚಲನ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ತಿಳಿದು ಬರ್ತಿರ್ತಕ್ಕಂಥದ್ದು, ಉದಾಹರಣೆ ಬೆಂಗಳೂರಿನಲ್ಲಿ ಯಾವುದೇ ಒಂದು ಪ್ರತಿಭಟನೆ, ರ್ಯಾಲಿ, ಮೆರವಣಿಗೆ, ಧರಣಿ ಮಾಡಬೇಕಾದ್ರೆ ಫ್ರೀಡಂ ಪಾರ್ಕನ್ನು ಕೈ ಮಾಡಿ ತೋರಿಸಿ ಫ್ರೀಡಂ ಪಾರ್ಕ್ದಲ್ಲಿ ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತ ಹೇಳ್ತಕ್ಕಂಥ ಸರ್ಕಾರ ಇವತ್ತು ಬೆಂಗಳೂರನ್ನು ಒಳಗೊಂಡು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರಮುಖವಾಗಿ ಅವ್ಯಾಹತವಾಗಿ ಸರ್ಕಾರಿ ಸ್ಥಳಗಳಾಗಿರ್ತಕ್ಕಂಥ ಶಾಲೆಗಳು, ಕಾಲೇಜುಗಳು, ಪಬ್ಲಿಕ್ ಸ್ಥಳಗಳನ್ನು ಬಳಸ್ಕೋದ್ರ ಮುಖಾಂತರ ಆರ್ ಎಸ್ ಎಸ್ ಅನ್ನು ತನ್ನ ಪಥಸಂಚಲನ ಮಾಡೋದ್ರ ಮುಖಾಂತರ ಅಮಾಯಕ ಚಿಕ್ಕ ಮಕ್ಕಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ದುಷ್ಪರಿಣಾಮ ಬೀಳ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಎಚ್ಚೆತ್ತುಕೊಂಡಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ಅನ್ನು ಸಾರ್ವತ್ರಿಕವಾಗಿ ಸಾರ್ವಜನಿಕ ಕಾಲೇಜು, ಶಾಲೆಗಳಲ್ಲಿ ಮತ್ತು ಪಬ್ಲಿಕ್ ಸ್ಥಳಗಳಲ್ಲಿ ಅವರ ಒಂದು ಪಥಸಂಚಲನ ಅಂತಕ್ಕಂಥ ಚಟುವಟಿಕೆಗಳನ್ನು ನಿರ್ಬಂಧ ಹೇರಬೇಕು ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಗಳಿಗೊಂದು ಪತ್ರನ ಬರೀತಾರೆ. ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟು ತಮಿಳುನಾಡು ರೀತಿಯಲ್ಲಿ ಇಲ್ಲಿಯೂ ಕೂಡ ಸಾರ್ವತ್ರಿಕವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ನಿರ್ಬಂಧ ಹೇರಲಿಕ್ಕೆ ಒಂದು ಅದನ್ನು ವ್ಯವಸ್ಥೆ ಮಾಡಬೇಕು ಅಥವಾ ಅದನ್ನು ಒಂದು ಮಾಹಿತಿ ತರಿಸ್ಕೋಬೇಕಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಿಯಾಂಕ ಖರ್ಗೆ ಅವರಿಗೆ ನಿರಂತರವಾಗಿ ಅನಾಮಧೇಯ ಕರೆಗಳನ್ನು, ಅವರ ವೈಯಕ್ತಿಕ ನಿಂದನೆಗಳನ್ನು, ಅವರ ಕುಟುಂಬಗಳನ್ನು, ಅವರ ಸೋದರ ಸೋದರಿಯರನ್ನು, ಅವರ ತಾಯಿಯರನ್ನು ಮತ್ತು ಅವರೆಲ್ಲ ಕುಟುಂಬಗಳಿಗೆ ಜೀವ ಬೆದರಿಕೆ ಹಾಕೊಳ್ಳೋದಾಗಲೇ ಅಶೀ ಅಶ್ಲೀಲ ಪದಗಳನ್ನು ಬಳಸೋದ್ರ ಮುಖಾಂತರ ಥ್ರೆಟ್ನಿಂಗ್ ಕರೆಗಳನ್ನು ಬರ್ತಕ್ಕಂಥದ್ದನ್ನು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘರ್ಷ ಸಮಿತಿಗಳು ಉಗ್ರವಾಗಿ ಖಂಡಿಸ್ತೇವೆ.